ನಾಯಿದಲ್ಲಿ ನಾನು
ಹಾಂ.
ತಲೆ ಮೇಲೆ ಹೊಡೆಯೋ ಧೈರ್ಯ ಯಾರು ಮಾಡ್ತಾರೆ ಸರ್? ಹೇಳ್ತಾರೆ ಅನ್ನೋದಕ್ಕೆ ಸರ್.
ಎಲ್ಲ ಚೆಕಪ್ ಮಾಡಿದ್ದಾರೆ, ECGನೂ ಮಾಡಿದ್ದಾರೆ. ಆ ಟೈಮಲ್ಲೂ ಎಂಥದ್ದಿಲ್ಲ. ಮತ್ತು ಜಡ್ಜ್ಮೆಂಟ್ ಪ್ರೊಡ್ಯೂಸ್ ಮಾಡಿದ್ದಾರೆ.
ಸರಿ ರೀ, ಅದಾಗಲಿ. ಕೇಸ್ ಹಾಕೋದಾದ್ರೆ ನೀವು ಅವತ್ತೇ ಒಂದು ತಗೊಂಡೋಗಿ ಏನಾದ್ರು ಮಾಡಿ ಮಾಡಿ, ಅದು ಬೇರೆ.
ಇಲ್ಲ ಸರ್, ಅದಕ್ಕೆ ಅವತ್ತೇ
ಕಾಲಿಗೆಲ್ಲ ಹೊಡೆದಿರೋದು ಹೇಳ್ತಾರೆ.
ಅದು ಟೈಮ್ ಎಲ್ಲ ಗೊತ್ತಾಗ್ತದೆ.
ಮಾರ್ಕ್ ಇದೆ, ಕಾಲಲ್ಲೆಲ್ಲ ಹೊಡೆದದ್ದು ಮಾರ್ಕ್ ಇದೆ. ಅದೆಲ್ಲ ಏನಂತ ಗೊತ್ತಾಗ.
ಈಗ ಡಾಕ್ಟರ್ ಹತ್ರ ಕೇಳಿದ್ವಿ ಸರ್, ಅಲ್ಲಿ ಇಂಜುರಿ ಎಷ್ಟು ಸಿದ್ದು ಮತ್ತೆ ಫ್ರ್ಯಾಕ್ಚರ್ ಎಷ್ಟು ಅವ್ರು ಹೇಳಿದಂಗೆ ಎಕ್ಸ್ರೇ ರಿಪೋರ್ಟ್ ಯಾವ ಡೇಟಿಗೆ ತಗೊಂಡಿದ್ದಾರೆ. ಕ್ಲಿಯರ್ ಕಟ್ ಯಾರದೇ ಬರ್ಬೋದು ಅದನ್ನು ಮಾಡಲ್ಲ.
ನೂರಲ್ಲಿ ಒಂದು ಕೇಸು ತಪ್ಸ್ಕೊಂಡು ಹೋಗೋಕೆ ಹೊಡಿಬೋದು ಸರ್. ಇವೆಲ್ಲ ಸುಮ್ಮನೆ ಕಟ್ಟಕಥೆಗಳು ಸರ್. ಇಲಾಖೆ ಮೇಲೆ ಈ ತನಿಖೆಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ಇವ್ರು ಮಾಡ್ತಿರೋ ಕುತಂತ್ರ ಸರ್. ಆಮೇಲೆ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇಲಾಖೆ ವಿರುದ್ಧ ಸುಳ್ಳು ಸುದ್ದಿ ಹಬ್ತಿರೋದು ಈ ತನಿಖೆಯಿಂದ ತಪ್ಪಿಸ್ಕೊಳ್ತಾರೆ.
ಅಲ್ಲ ರೀ, ನಮಗೆಲ್ಲ ಸಮಸ್ಯೆ ಆಗಿದೆ ಈಗ ಇಲ್ಲಿ. ನೀವೆಲ್ಲ ಮಾಡಿರೋದು ಈಗ ಹೊಡೆದ್ರು ಅಂತ ಹೇಳಿ ಈಗ ನಮಗೇನಾಗುತ್ತೆ, ವಿರೋಧ ಪಕ್ಷದವರು ಇದನ್ನೇ ತಗೊಂಡು ಇವರು ಅವರು ಹಿಂಗಾಗಿದೆ, ಇದೇನು ಅರಣ್ಯ ಇಲಾಖೆಯವರು ಹಿಂಗ್ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ರೈತ ಸಂಘದವರು ಎಲ್ಲರೂ ಬಂದು ನಮಗೆ ತಗೋತಾರೆ ಅದಕ್ಕೆ. ಇದು ನನಗೆ ಬೇಕಾ ನಮ್ಮ ತಾಲೂಕು ಆಡಳಿತದಲ್ಲಿ?
ನಾವಂತೂ ಯಾರಿಗೂ ಆ ಥರ ಹೊಡೆಯೋದಿಲ್ಲ ಸರ್.
ಎಲ್ಲಿ ಅವ್ರು ಬರ್ಲಿಲ್ಲ, ಅವ್ರು ಕರ್ಸ್ಬೇಕಾಯ್ತು. ಎಲ್ಲಿದ್ದಾರೆ ಅವರು?
ಇಲ್ಲ ಸರ್.
ಕರ್ಸ್ಬೇಕಾಯ್ತು ಅವ್ರನ್ನ.
ಇಲ್ಲ ಸರ್.
ಅಧಿಕಾರಿಗಳು ಬಿಡೋಲ್ಲ ಮೊದಲು ಹೇಳ್ತಾ ಇದ್ದೀನಿ, ಸುಮ್ಮನೆ ಗಲಾಟೆ ಮಾಡಬೇಡಿ.
ಇಲ್ಲ ಸರ್, ತಾವು ಇಲ್ಲ ಸರ್, ತಾವು ಮೊದಲು ಹೇಳಿದ್ರಿ ಸರ್.
ನಮಗೆ ಕೆಟ್ಟ ಹೆಸರು ಬರ್ತದೆ ಇಲ್ಲ ಅದೆಲ್ಲ.
ಸರ್, ತಾವು ನೋಡಿದ್ರಿ ಸರ್, ಈಗ 2.5 ವರ್ಷದಿಂದ ನೋಡಿದ್ರಿ ಸರ್, ಯಾವುದು ಮಾಡಿಲ್ಲ ಸರ್.
ನೀವೇನ್ರಿ ಮಾಡ್ತಿದ್ರಿ, ನೀವೇನ್ರಿ ಮಾಡ್ತಿದ್ರಿ? ಅಲ್ಲಿ ಇರ್ಬೇಕಲ್ಲ ನೀವು. ನೀವು ಹೋಗ್ಬೇಕಾಯ್ತು ಹಂಗೆ ಅಲ್ಲಿ.
ಆಫೀಸ್ನಲ್ಲಿ ಇದ್ದಾವೆ ಸರ್.
ಸರ್, ಈಗ
ಆಫೀಸಾಗ ಹೊಡೆದಿದ್ದೆ, ಎಲ್ಲಿ ಹೊಡೆದಿದ್ದು ಮತ್ತೆ?
ಇಲ್ಲ ಸರ್, ಹೊಡಿಲಿಲ್ಲ ಸರ್. ಆಫೀಸ್ನಲ್ಲೂ ಹೊಡಿಲಿಲ್ಲ, ತೋಟನಲ್ಲೂ ಇದು ಮಾಡಿಲ್ಲ.
ಸುಮ್ಮನೆ ಎಲ್ಲ ರೈತರ ಮೇಲೆ ಹೊಡೆಯೋದು, ಇದು ಮಾಡೋದು ಮಾಡ್ತೀರಿ ನೀವು. ಏನಾದ್ರು ಇದ್ರೆ ಹೋಗಿ ಕೇಸ್ ಮಾಡೋದು ಮಾಡಿ ಅಂತ ನೀವು ಇದು ಮಾಡ್ಕೊಳ್ಳಿ ನಿಮ್ಮ
ಸರ್, ಈ ವರ್ಷನೇ ವೈಲ್ಡ್ ಲೈಫಲ್ಲಿ 19 ಕೇಸ್ ಮಾಡಿದ್ವಿ ಸರ್. ಇದೇ ಫಸ್ಟ್ ಪ್ರಕರಣ ಸರ್ ಈ ಥರ ಸುಮ್ಮನೆ ಮಾಡ್ತಿರೋದು. ಯಾವುದ್ರಲ್ಲೂ ಯಾವುದೇ ರೀತಿಯಲ್ಲೂ ಅಪರಾಧಿಗಳು ಹೊಡೆಯೋದು ಈ ಥರ ಎಲ್ಲ ಇಲ್ಲ ಸರ್.
ಮತ್ತೆ ಹೆಂಗೆ ಅವನು ಮತ್ತೆ ಹಂಗಾತು ಅಂತ ಅವನು. ನನಗೆ ಡಾಕ್ಟರ್ ರಿಪೋರ್ಟ್ ಕೊಡ್ಲಿ. ಈಗ ಮತ್ತೆ ಸೆಕೆಂಡ್ ರಿಪೋರ್ಟ್ ಕೇಳಿದ್ದೆ ನನಗೆ ಇವತ್ತು ಹೇಳಿದ್ದೀನಿ, ಪರಪರ ಕೇಳಿದ್ದೇನೆ, ರಿಪೋರ್ಟ್ ಕೊಡಲಿ, ಅದು ಏನಾಗಿದೆ ಅಂತ ಕೊಡಲಿ. ಅದ್ರ ಮೇಲೆ ರಿಪೋರ್ಟ್ ತಗೊಳ್ಬೇಕಾಗುತ್ತೆ ಅವ್ರ ಮೇಲೆ ಕೇಸ್ ಮಾಡಬೇಕು. ಹಾಂ.
ಕಟ್ಟಿ ಹೊಡೆದಿದ್ದಾರೆ. ಇದು ಒಂದಲ್ಲ ಸರ್, ಇದು ಮತ್ತೆ ಇದನ್ನ ಹೇಳ್ತಾರೆ ಈ ಸರ್, ಇದು ಆಗ್ತಾ ಇರೋದು ಇವರು 17 ಪ್ರಕರಣ ಅಂತ ಹೇಳಿದ್ದಾರೆ ಸರ್. ಇದು ಆಗ್ತಾ ಇರೋದು ನಾನು ನೀವು ತಾವು ನಾವು ಕರೂರು ಹೋಬಳಿ ಭೇಟಿ ಮಾಡಿದ್ರೆ ಇಂಥವ್ರನ್ನ 10 ಜನರನ್ನು ತೋರಿಸ್ತೀನಿ ಕಳೆದ 2-3 ವರ್ಷದಲ್ಲಿ. ಸೇಮ್ ಸ್ಕ್ವಾಡ್ ಇವರಲ್ಲ, ಈ ಪ್ರವೀಣ್ ಈಗ ಯಾರ್ಯಾರು ಈಗ ಆರೋಪ ಮಾಡ್ತಾರೆ.